ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ನೀರಾವರಿ ಮಂತ್ರಿ ಡಿ.ಕೆ ಶಿವಕುಮಾರ್ ಅವರೇ, ಜೋಯಿಡಾ ತಾಲೂಕಿನ ರಾಮನಗರ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆ ಕಲ್ಪಿಸುವುದು ಯಾವಾಗ? ಹೌದು, ಉತ್ತರ ಕನ್ನಡ ಜಿಲ್ಲೆಯ ಅತ್ಯಂತ ಹಿಂದುಳಿದ ತಾಲೂಕು ಜೋಯಿಡಾ. ಈ ಜೋಯಿಡಾ ತಾಲೂಕಿನ ಅತ್ಯಂತ ಪ್ರಮುಖ ಪಟ್ಟಣ ರಾಮನಗರ. ವಿಶೇಷ ಅಂದ್ರೆ ಕಾಳಿ ನದಿಗೆ ನಿರ್ಮಿಸಲಾಗಿರುವ ಸೂಪಾ ಅಣೆಕಟ್ಟು ಹಿನ್ನೀರಿನ ಪ್ರದೇಶಕ್ಕೆ ಹಾಗೂ ಅಣೆಕಟ್ಟು ತುಂಬುವುದಕ್ಕೆ ಕಾರಣ ರಾಮನಗರ ಭಾಗದ ಹಳ್ಳ ಕೊಳ್ಳಗಳ ಜರಿಗಳು ಹಾಗೂ ನಾಲಾಗಳು. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ರಾಮನಗರದಿಂದ ಕೇವಲ 20 ಕಿಲೋಮೀಟರ್ ಸೂಪಾ ಅಣೆಕಟ್ಟು ಇದ್ರೂ ಸಹ ಇಲ್ಲಿವರೆಗೂ ರಾಮನಗರ ಭಾಗಕ್ಕೆ ಮಾತ್ರ ಇಲ್ಲಿವರೆಗೂ ಯಾವುದೇ ಶಾಶ್ವತ ನೀರಾವರಿ ಯೋಜನೆ ಇಲ್ಲದಿರುವುದು ತುಂಬಾನೇ ದುರ್ದೈವದ ಸಂಗತಿ. ಇನ್ನು ಜೋಯಿಡಾ ತಾಲೂಕಿನಲ್ಲಿ ಕೃಷಿ ಚಟುವಟಿಕೆ ಮಾಡಲು ಹೆಚ್ಚು ಪೂರಕವಾಗಿರುವ ಭೂಮಿ ಇರುವುದು ಸಹ ರಾಮನಗರ ಭಾಗದಲ್ಲಿ ಮಾತ್ರ. ಆದರೆ ರೈತಾಪಿ ವರ್ಗಕ್ಕೆ ಮಾತ್ರ ಇಲ್ಲಿಯವರೆಗೂ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆ ಇಲ್ಲದಿರುವುದರಿಂದ ಕೃಷಿ ಚಟುವಟಿಕೆಗೆ ನೀರಿನ ಅಭಾವವಿದೆ. ಇನ್ನು ಬೇಸಿಗೆ ಬಂತೆಂದರೆ ಸಾಕು, ಕುಡಿಯುವ ನೀರಿಗೂ ಸಹ ಸಾಕಷ್ಟು ಸಮಸ್ಯೆ ಎದುರಾಗುತ್ತದೆ ಎನ್ನುತ್ತಾರೆ ಈ ಭಾಗದ ಜನತೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಭತ್ತ ಬೆಳೆಯುವ ರೈತರೊಂದಿಗೆ ಈ ನೀರಾವರಿ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಅಭಿಪ್ರಾಯ ಸಂಗ್ರಹ ಮಾಡಿ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಜೋಯಿಡಾ ತಾಲೂಕಿನ ರಾಮನಗರ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಒಂದು ರೀತಿ ರಾಮನಗರಕ್ಕೆ ಬಂದು ಭೇಟಿ ಕೊಟ್ಟಿದ್ದೀನಿ. ವಿಶೇಷವಾಗಿ ರಾಮನಗರ ಅಂತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತ್ಯಂತ ದೊಡ್ಡ ಒಂದು ರೀತಿ ವಿಶೇಷವಾಗಿ ಪ್ರಮುಖ ಅಣೆಕಟ್ಟು ಸೂಪಾ ಡ್ಯಾಮ್ಗೆ ರಾಮನಗರ ಭಾಗದಿಂದಲೇ ಸಾಕಷ್ಟು ನೀರು ಹೋಗ್ತವೆ. ಅಲ್ಲಿ ಕಾಳಿ ನದಿಗೆ ಅಣೆಕಟ್ಟಾಗಿ ಸೂಪಾ ಡ್ಯಾಮ್ಗೆ ನಿರ್ಮಿಸಿದ್ದಾರೆ ಅಣೆಕಟ್ಟು. ಇಂಥ ಸಂದರ್ಭದಲ್ಲಿ ಇಲ್ಲಿಂದ ಮಳೆಗಾಲದಲ್ಲಿ ಹೋಗಿ ನೀರು ಶೇಖರಣೆ ಆಗುತ್ತೆ, ಆ ನೀರು ಆ ಕಡೆ ಭಾಗಕ್ಕೆ ಇದಾಗ್ತೈತೆ. ಆದ್ರೆ ಇಲ್ಲಿವರೆಗೂ ಸಹ ಕೆಲವೇ 15 ಕಿಲೋಮೀಟರ್ ದೂರದಲ್ಲಿದೆ ರಾಮನಗರ. ರಾಮನಗರ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ಸಾಕಷ್ಟು ಜನ ಕೇಂದ್ರ ಸರ್ಕಾರದ ಜಲಸಂಪನ್ಮೂಲ ಸಚಿವರು ಬಂದೋದ್ರು, ರಾಜ್ಯ ಸರ್ಕಾರದಲ್ಲಿ ಸಹ ಹಲವಾರು ಜನ ಜಲಸಂಪನ್ಮೂಲ ಸಚಿವರು ಬಂದೋದ್ರು, ಬಹುಶಃ ಹಲವಾರು ಜನಪ್ರತಿನಿಧಿಗಳು ಬಂದೋಗಿದ್ದಾರೆ. ಆದ್ರೆ ರಾಮನಗರ ಭಾಗದಲ್ಲಿ ಸಾಕಷ್ಟು ಹಳ್ಳಿಗಳಿದ್ದಾವೆ, ಸಾಕಷ್ಟು ವಿಶೇಷವಾಗಿ ರೈತರಿದ್ದಾರೆ, ಮತ್ತೆ ಸಾಕಷ್ಟು ಒಂದ್ ರೀತಿ ಕುಡಿಯೋ ನೀರಿಗೂ ಸಹ ಸಾಕಷ್ಟು ಸಮಸ್ಯೆ ಇದೆ. ಇಲ್ಲಿವರೆಗೂ ಸಹ ರಾಮನಗರ ಭಾಗಕ್ಕೆ ಒಂದ್ ರೀತಿ ಶಾಶ್ವತ ನೀರಾವರಿ ಯೋಜನೆ ಇಲ್ಲ. ಮತ್ತೆ ಕುಡಿಯೋ ನೀರಿಗೂ ಸಮಸ್ಯೆ ಇದೆ. ಈಗ ರೈತರುಗಳ ಜೊತೆ ನಾನು ಚರ್ಚೆ ಮಾಡಿದೆ, ಪಾಪ ಇಲ್ಲಿರ್ತಕ್ಕಂಥ ಎಲ್ಲ ಉದ್ಯಮಿಗಳಿದ್ದಾರೆ, ಮತ್ತೆ ರೈತರುಗಳೆಲ್ಲ ಇದ್ದಾರೆ, ಮತ್ತೆ ಎಲ್ಲರೂ ಸಹ ಇದ್ದಾರೆ, ಮತ್ತೆ ರೈತ ಸಂಘದವ್ರು ಇದ್ದಾರೆ. ನಾನ್ ಕೇಳೋದು, ಮೊನ್ನೆ ಡಿ.ಕೆ ಶಿವಕುಮಾರ್ ಸಾಹೇಬ್ರು, ಇದನ್ನ ಟ್ವಿಟ್ಟು ಸಹ ಮಾಡ್ತೀನಿ ನಿಮ್ಗೆ, ದಯವಿಟ್ಟು ಅಲ್ರಿ, ರಾಮನಗರ ಕಡೆಯಿಂದ ನೀರ್ ಕೊಡ್ತಾರೆ, ಆ ಕಡೆ ನೀರ್ ಕುಡಿತಾರೆ, ಆದ್ರೆ ರಾಮನಗರಕ್ಕೆ ನೀರಿಲ್ವಲ್ಲ ಸ್ವಾಮಿ.
ರಾಮನಗರಕ್ಕೆ ನೀರಿಲ್ವಲ್ಲ, ಯಾವ ರೀತಿ ಇದು? ಅಲ್ಲಿಗೆ ಒಂದ್ ರೀತಿ ಹೆತ್ತ ತಾಯಿನಿಗೆ ಒಂದ್ ರೀತಿ ಮಣ್ಣಾಕ್ತಕ್ಕಂಥ ಕೆಲಸನ, ಅನ್ನ ಕೊಟ್ಟವ್ರಿಗೆ ಮಣ್ಣಾಕ್ತಕ್ಕಂಥ ಕೆಲಸನ? ಇಷ್ಟ್ ದಿನ ಈ ಕಡೆ ಭಾಗದ ಜನಪ್ರತಿನಿಧಿಗಳು ಯಾಕೆ ಧ್ವನಿ ಎತ್ತಿಲ್ಲ? ಆಯ್ತಾ? ಹಾಗಾಗಿ ಇದನ್ನ ದಯವಿಟ್ಟು ಯಾರಾದ್ರೂ ರೈತರ ಪರ ಇರ್ತಕ್ಕಂಥವ್ರು ಮತ್ತೆ ವಿಶೇಷವಾಗಿ ರಾಮನಗರ ಕಡೆ ಇರ್ತಕ್ಕಂಥ ಒಂದ್ ರೀತಿ ಸಾಕಷ್ಟು ಬದ್ಧತೆ ಇರ್ತಕ್ಕಂಥ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಒಂದ್ ರೀತಿ ವಿಧಾನಸೌಧ, ಕೇಂದ್ರ ಸರ್ಕಾರದಲ್ಲಿ ದಯವಿಟ್ಟು ಇದ್ರ ಬಗ್ಗೆ ಧ್ವನಿ ಎತ್ತಿ ಒಂದು ಶಾಶ್ವತ ಒಂದ್ ರೀತಿ ನೀರಾವರಿ ಯೋಜನೆ ಮಾಡಿದ್ರೆ ಖಂಡಿತ ಪಾಪ ಅನ್ನದಾತರು ಚೆನ್ನಾಗಿರ್ತಾರೆ. ಮತ್ತೆ ಈಗ ಹೇಳಿದ್ರು ಬರೇ ಮಳೆಗಾಲದಲ್ಲಿ ಮಾತ್ರ ಪಾಪ ಒಂದು ಪೀಕ್ ತೆಗಿತಾರಂತೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿ ರೈತರು ಬದುಕೋದು? ಹಾಗಾದ್ರೆ ರಾಮನಗರದ್ದು ಮಾತ್ರ ನೀರ್ ಬೇಕು, ಆದ್ರೆ ರಾಮನಗರಕ್ಕೆ ನೀರಿಲ್ವಾ, ನೀರ್ ಬೇಡವಾ? ಮೊನ್ನೆ ದೇಶಪಾಂಡೆ ಸಾಹೇಬ್ರೆ, ದಯವಿಟ್ಟು ತಾವು ಹಿರಿಯರಿದ್ದೀರಾ, ತಮ್ಮ ಬಗ್ಗೆ ಗೌರವ ಇದೆ, ಅಭಿಮಾನ ಇದೆ. ದಯವಿಟ್ಟು ಈ ನಿಟ್ಟಿನಲ್ಲಿ ದಯವಿಟ್ಟು ಒಂದು ಶಾಶ್ವತ ನೀರಾವರಿ ಯೋಜನೆನ ಈ ಒಂದು ರಾಮನಗರ ಭಾಗಕ್ಕೆ ಮಾಡ್ಕೊಕೊಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಬ್ಬ ಪತ್ರಕರ್ತನಾಗಿ.